ಸೊಸೈಟಿನಲ್ಲಿ ಡೆವಲಪ್ಮೆಂಟ್ಸ್ ಇಲ್ಲ. ಅದಕ್ಕೆ ದಯವಿಟ್ಟು ಈ ನಮ್ಮ DCC ಬ್ಯಾಂಕ್ದು ಏನು ಆಡಳಿತ ವರ್ಗ ಬಂದರೆ ನಮಗೆ ಸಹಾಯಧನ ಸಿಗುತ್ತೆ. ಅದುವರೆಗೂ ನಮ್ಗೆ ಯಾವುದೇ ಒಂದು ಲೋನ್ ಆಗಲಿ, ಒಂದು ಮಹಿಳಾ ಸಂಘಗಳಿಗಾಗಲಿ ಏನು ಒಂದು ಲೋನ್ ಕೊಡುವಂಥ ವ್ಯವಸ್ಥೆ ನಮ್ಮ ಹತ್ರ ಇಲ್ಲ. ಈಗ DCC bank ಹಾಳಾಗಿ ಹೋಗಿದೆ ಇವಾಗೆಲ್ಲ.
ಮಹಿಳಾ ಸಂಘಗಳಿಗೆ ಒಂದೊಂದು ಲಕ್ಷ.
1 ಲಕ್ಷ ಅಲ್ಲ, 1 ರೂಪಾಯಿ ಕೂಡ ಕೊಡ್ತಾ ಇಲ್ಲ.
ಅಲ್ಲ ಅಣ್ಣ, ಇದು ಬಡ್ಡಿ ಮೂಲಕ ಕೊಡ್ತಾರಲ್ಲ.
ಏನಿಲ್ಲ.
ಬಡ್ಡಿ ಮೂಲಕ ಕೊಡ್ತಾರಲ್ಲ, ಬಡ್ಡಿ ತಗೊಂಡು.
ಎಲ್ಲಿ?
ಇವಾಗ ಸೊಸೈಟಿ.
ರೈತರು ಸೇರ್ಬೇಕು ಅಂತ ಹೇಳ್ಬಿಟ್ಟು ಒಬ್ಬ ರೈತರಿಗೆ ಒಂದೊಂದು ಲಕ್ಷ ರೂಪಾಯಿ ನೀವು ಸಾಲ ಕೊಡ್ಬೇಕಾಗಿರೋದು ಏನು ಈ ಥರ ನಡೀತಾ ಇದೆ. ಅದರಿಂದ ನಮ್ಮ ಸಂಘದಿಂದ ಯಾವುದೇ ವಹಿವಾಟು ಈಗ ನಡೀತಾ ಇಲ್ಲ. DCC ಬ್ಯಾಂಕಿಂದ ಏನೋ ನಮ್ಗೆ ಸವಲತ್ತು ಸಿಗ್ತಾ ಇಲ್ಲ. ಈಗೇನು 38 ಸಂಘಗಳು ನಾವು ಆಲ್ರೆಡಿ ಈ 1.5 ವರ್ಷಕ್ಕೆ ಮುಂಚೆ ನಾವು ಏನು ಕೊಟ್ಟಿದ್ವಿ, 1 ಕೋಟಿ 90 ಲಕ್ಷ ಹೆಣ್ಮಕ್ಳು ಸಾಲ ಕೊಟ್ಟಿದ್ವಿ ನಮ್ಮ ಸಂಘದಿಂದ. ಅದನ್ನು ಕಲೆಕ್ಟ್ ಮಾಡಿ ಆ ರಿನ್ಯೂವಲ್ ಕೂಡ ಆಗ್ತಾ ಇಲ್ಲ. ರಿನ್ಯೂವಲ್ ಆಯ್ತಾ ಅಂತ ರಿನ್ಯೂವಲ್ ಕೂಡ ಕೊಡ್ತಾ ಇಲ್ಲ. ಈಗ ಅಡ್ಮಿನಿಸ್ಟ್ರೇಟರ್ ಆಗಿದ್ದಾರೆ ಅಲ್ಲಿ, ಅವ್ರು ಏನು ತಲೆಗೆಡಿಸ್ಕೊಳ್ತಾ ಇಲ್ಲ, ನಮ್ಗೆ ಯಾವುದು ಸಹಾಯನೂ ಕೊಡ್ತಾ ಇಲ್ಲ. ನಮಗೆ ಮಹಿಳಾ ಸಂಘಗಳಿಗೆ ಏನು ಮೊನ್ನೆ ಏನೋ ಒಂದು ಸೊಸೈಟಿಯಿಂದ ನಾಲ್ಕು ಸಂಘ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದಾರಂತೆ, ಗಲಾಟೆ ಮಾಡಿರೋದಕ್ಕೆ. ನಾಲ್ಕು ಸಂಘ ಅಂದರೆ ಒಂದು ಊರಿಗೆ ಈಗ ನಮ್ಮ ಸೊಸೈಟಿಗೆ ನಾಲ್ಕು ಸಂಘ ಕೊಟ್ಟರೆ ಯಾವ ಊರಿಗೆ ಕೊಡೋದು? ಯಾವ ಹೆಣ್ಮಕ್ಳಿಗೆ ಕೊಡೋದು?
ರಿನಿವಲ್ಲು ಇರುತ್ತಲ್ಲ ಅದರಲ್ಲಿ.
ರಿನ್ಯೂವಲ್ಲು ಎಷ್ಟೋ ಇದೆ ನಮ್ಮ ಹತ್ರ, ಅವು ಕೂಡ ಇಲ್ಲ. ರಿನ್ಯೂವಲ್ ಫೈಲ್ ಕೂಡ ತಗೊಳ್ತಾರೆ. ಈ ಥರ ಬ್ಯಾಂಕಿಂದ ಅನ್ಯಾಯ ಆಗಿದೆ. ಕೋರ್ಟ್ ಆದೇಶ ಈ ಥರ ಇದೆ. ಮುಂದಿನ ದಿನಗಳಲ್ಲಿ ಏನಾದರೂ ಆಗ್ಬೋದು. ಬ್ಯಾಂಕ್ದು ಈಗಲೇ 1.5 ವರ್ಷ ಆಗಿದೆ. ಆ ಎಲೆಕ್ಷನ್ ನಡೆದ್ರೆ, ಆಡಳಿತ ವರ್ಗ ಬಂದರೆ ನಮಗೇನಾದರೂ ಸಂಘಗಳಿಗೆ ಎಲ್ಲನೂ ಸಾಲ ಕೊಡ್ತಾರೆ. ಈಗ ಸಂಘಗಳಿಗೆ ಏನು ಕೊಡ್ತೀವೋ ಗೌರ್ಮೆಂಟಿಂದ ನಮ್ಗೆ 2% ಕೊಡ್ತಾರೆ ಸಂಘಕ್ಕೆ. ಕರೆಕ್ಟಾಗಿ ಕಟ್ಟಿದ್ರೆ ಹೆಣ್ಮಕ್ಳು ಗೌರ್ಮೆಂಟಿಂದ ನಾವು 2% ಬಿಲ್ ಮಾಡ್ಕೋಬೋದು ಸೊಸೈಟಿಗೆ. ಇಲ್ಲಾಂದ್ರೆ ನಮ್ಗೆ ಬೇರೆ ಇನ್ನೇನು ಇದರಲ್ಲಿ ಕರೆಂಟ್ ಬಿಲ್ ಕಟ್ಟೋದು ಕೂಡ ನಮಗೇನು ಇದಿಲ್ಲ. ಬಿಲ್ಡಿಂಗಲ್ಲಿ ಬೇರೆ ಏನು ವರಮಾನನೂ ನಮ್ಗೆ ಸಿಗೋದಿಲ್ಲ. ಅದರಿಂದ ಈ DCC banking ಇರೋದ್ರಿಂದ ನಮಗೆ ಯಾವುದೇ ಸವಲತ್ತು ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನೋಡಬೇಕು, ಇಷ್ಟೆಲ್ಲ ಏನಾದರೂ ಇದಾದರೆ ಬ್ಯಾಂಕ್ ಆಡಳಿತ ವರ್ಗ ಬಂದರೆ ನಮಗೆ ಸಹಾಯ ಸಿಗುತ್ತೆ. ಇನ್ನು ನಮ್ಮ ಸಂಘನ ನಿಮ್ಮೆಲ್ಲರ ಒಂದು ಆದೇಶ ಮೇಲೆ, ಅಡ್ವೈಸ್ ಮೇಲೆ ನಾವು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಿವಿದ್ದೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಸೋರೆಗೌಡನಕೋಟೆ ಈ ದಿನ ವಾರ್ಷಿಕ ಮಹಾಸಭೆ ಕರೆಯಲಾಗಿದೆ. ಎಲ್ಲ ಸದಸ್ಯರುಗಳು, ನಮ್ಮ ನಿರ್ದೇಶಕರುಗಳು, ಸದಸ್ಯರುಗಳು ಮತ್ತು ಪತ್ರಿಕಾ ಮಿತ್ರರು, ಮಹಿಳಾ ಸದಸ್ಯರುಗಳಿಗೆ ಎಲ್ಲರಿಗೂ ವಂದಿಸ್ತಾ, ಈ ದಿನ ಏನು ನಾವು ನಮ್ಮ ಕಸಬಾ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತದಿಂದ ವರ್ಷ ವರ್ಷ ವಾರ್ಷಿಕ ಮಹಾಸಭೆಯನ್ನು ನಡೆಸ್ಕೊಡ್ತಾ ಇದ್ದೀವಿ. ಅದೇ ಥರ ಈ ವರ್ಷವೂ ಕರೆದಿದ್ದೀವಿ. ಈ ಸಭೆಯಲ್ಲಿ ಮುಖ್ಯವಾಗಿ ನಮಗೆ ಈ DCC bank ಆಡಳಿತ ಮಂಡಳಿ ಇಲ್ಲದೇ ಇರುವ ಕಾರಣ ನಮಗೆ ಯಾವುದೇ ಸಾಲವನ್ನು ವಿತರಣೆ ಮಾಡೋಕ್ಕಾಗ್ತಾ ಇಲ್ಲ. ಮಹಿಳಾ ಸಂಘಗಳಿಗಾಗಲಿ, ರೈತರಿಗೆ KCC ಆಗಲಿ, ಸೀಮೆ ಹಸು ಸಾಲ ಆಗಲಿ, ಕುರಿ ಸಾಲ ಆಗಲಿ, ಇವು ಯಾವೂ ನಮಗೆ ಯಾವ ಸವಲತ್ತುಗಳು ಕೊಡ್ತಾ ಇಲ್ಲ. ಅಡ್ಮಿನಿಸ್ಟ್ರೇಟರ್ ಹಾಕ್ಬಿಟ್ಟು DCC ಬ್ಯಾಂಕ್ಗೆ ಒಂದು ಏನು ದ್ವೇಷದ ರಾಜಕಾರಣ ಆಗಿದೆ. ಅದು ಆಡಳಿತ ಮಂಡಳಿ ಎಲೆಕ್ಷನ್ ನಡೆಸಬೇಕು ಅಂತ ಕೋರ್ಟ್ ಆದೇಶ ಮಾಡಿದರೂ ಕೂಡ ಕೋರ್ಟನ್ನು ಉಲ್ಲಂಘನೆ ಮಾಡಿಕೊಂಡು ಇದರಲ್ಲಿ ಈ ಮಹಿಳಾ ಸಂಘಗಳು ಬಲಿಪಶುರಾಗಿದ್ದಾರೆ. ದಯವಿಟ್ಟು ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ಳೋದೊಂದೇ, ಈ ಏನು ದ್ವೇಷ ರಾಜಕೀಯದಿಂದ ಬ್ಯಾಂಕನ್ನು ಹಾಳು ಮಾಡೋದು ಬೇಡ. ಇದರಿಂದ ಜನಗಳಿಗೆ ಅನುಕೂಲ ಆಗಲಿ, ಹೆಣ್ಮಕ್ಳಿಗೆ ಅನುಕೂಲ ಆಗಲಿ, ಅವ್ರ ಶಾಪಗಳು ನಮಗೆ ತಡ್ಡುತ್ತೆ. ಇದರಿಂದ ಎಷ್ಟೋ ಸಂಸಾರಗಳು ಉದ್ಧಾರ ಆಗ್ತಾಯಿತ್ತು. ಅವೆಲ್ಲ ಇವಾಗ ಅವರೆಲ್ಲ ನಮಗೆ ಶಾಪ ಮಾಡ್ತಾರೆ, ಶಾಪ ಕೊಡ್ತಾರೆ. ಆದ್ದರಿಂದ ದಯವಿಟ್ಟು ಈ ಏನು DCC bank ಆಡಳಿತ ಮಂಡಳಿ ಚುನಾವಣೆ ನಡೆಸಿ ಬ್ಯಾಂಕನ್ನು ಇನ್ನೂ ಅಭಿವೃದ್ಧಿಗೊಳಿಸಿ ಎಲ್ಲ ಸಂಘಗಳಿಗೂ ಸಹಾಯ ಆಗುವಂಗೆ ಮಾಡಬೇಕು ಅಂತ ಇದರಲ್ಲಿ ಹಿರಿಯ ರಾಜಕಾರಣಿಗಳೆಲ್ಲನೂ ಎಂಟ್ರಾಗಿ ಇದನ್ನು ಸಾಲ್ವ್ ಮಾಡಬೇಕು ಅಂತ ತಮ್ಮೆಲ್ಲರನ್ನೂ ಬೇಡ್ಕೊಳ್ತಾ ಈ ನನ್ನ ಮಾತು ಮುಗಿಸ್ತಾ ಇದ್ದೀನಿ.